ಸಮಸ್ತ ಕರ್ನಾಟಕದ ಜನತೆಗೆ Chandrodaya Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ.
Yes sir.
ಆ, ಎಲ್ಲರಿಗೂ ಎರಡು ಸಾವಿರ ಇಪ್ಪತ್ತೈದರದ್ದು ವರ್ಷದ ದೀಪಾವಳಿ ಶುಭಾಶಯಗಳು. ಇವತ್ತಿನ ಪ್ರೆಸ್ ಕಾನ್ಫರೆನ್ಸ್ಗೆ ನೀವು ಎಲ್ಲರೂ ಇಲ್ಲಿ ಸಹಕಾರ ಕೊಟ್ಟಿದ್ದಕ್ಕೆ ಭಾಳ thanks. ಈ ವರ್ಷ ಈಗ ಹಂಗಾಮ್ ಸೀಸನ್ ಇನ್ನೊಂದು ಸ್ವಲ್ಪ ದಿವಸ ಶುರು ಮಾಡೋದು ವಿಚಾರ ಐತಿ. ಈಗ ಸ್ವಲ್ಪ ಮಳೆ ಬಹಳ ಪ್ರೊಲಾಂಗ್ ಆಯ್ತು ಈ ಸಲ. ಇಲ್ಲಾಂದ್ರೆ ನಾವು ಅಕ್ಟೋಬರ್ ಹದಿನೈದಕ್ಕೆ ಶುರು ಮಾಡೋರಿದ್ದು. ಮತ್ತು ಈಗ ಹಸಿ ನೆಲ ಇರೋದ್ರಿಂದ ಕಬ್ಬು ಇನ್ನೂ ಅಷ್ಟು ಮೆಚೂರ್ ಆಗಿಲ್ಲ. ಅದಕ್ಕೆ ನವೆಂಬರ್ ಒಂದಂತ ತಾರೀಕು ನಾವು ಇದು ಮಾಡಿದ್ವಿ. ನಮ್ದು ಶುಗರ್ ಫ್ಯಾಕ್ಟ್ರಿ ಅಸೋಸಿಯೇಷನ್ಸ್ ಎಲ್ಲರೂ ಕೂಡಿ ನವೆಂಬರ್ ಒಂದಂದ್ರೆ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಕಟಿಂಗ್ ಎಲ್ಲ ಶುರು ಮಾಡಿ ಸ್ಟೆಬಿಲೈಸ್ ಆಗಬೇಕು ಒಂದು ತಾರೀಕಿಗೆ. ಸೊ ಈ ವರ್ಷದ್ದು ಪರಿಸ್ಥಿತಿ ಹಿಂಗಾಗೈತಿ. ಈಗ ಕಬ್ಬದು ಎಫ್ ಆರ್ ಪಿ ಗೌರ್ಮೆಂಟ್ದವರು ಏರಿಸಿದರು. ಅದರದ್ದು ಯೋಗ್ಯ ದರ ಟ್ರಾನ್ಸ್ಪೋರ್ಟ್ದೆಲ್ಲ ನೋಡಿ ರೈತರಿಗೆ ಒಂದು ಒಳ್ಳೆ ದರನೂ ಸಿಗಬೇಕು. ಯಾಕಂದ್ರೆ ಎಲ್ಲ ಕಡೆ ತುಟ್ಟಿ ಆಗಿದ್ದೈತಿ ಈಗ. ಸೊ ರೈತರದ್ದು ಒಂದು ಎಕ್ಸ್ಪೆಕ್ಟೇಷನ್ ಐತಿ, ಈ ಸಲ ಚಲೋ ರೇಟ್ ಕೊಡ್ಬೇಕಂತ. ಮತ್ತು ರೈತರಿಗೂ ಗೊತ್ತಾಗೈತಿ ಈಗ ಕಬ್ಬದ್ದು ಬರೀ ಸಕ್ಕರೆ ಅಷ್ಟೇ ಅಲ್ಲ, ಈಗ ಎಥನಾಲ್ ಪ್ರೊಡಕ್ಷನ್ಗೂ ಹೊರಟಿದೆ. ಸರಿ, ಎಥನಾಲ್ ಪ್ರೊಡಕ್ಷನ್ ವಿಷಯ ಹೇಳ್ಬೇಕಂದ್ರೆ ಈಗ ಗೌರ್ಮೆಂಟ್ದವರು ಪಾಲಿಸೀಸ್ ಬಹಳ ಚೇಂಜ್ ಮಾಡ್ತಾ ಇರ್ತಾರೆ. ಎಥನಾಲ್ ತಯಾರು ಮಾಡ್ರಿ ಮಾಡ್ರಿ ಮಾಡ್ತಾ ಮಾಡ್ತಾನೆ ಒಮ್ಮೊಮ್ಮೆ ಆರ್ಡರ್ ಬಂದ್ಬಿಡ್ತವೆ, ಬಿ ಶುಗರ್ದಿಂದ ತಯಾರು ಮಾಡಬೇಡ್ರಿ, ಬೀದ್ ಮಾಡಬೇಡ್ರಿ. ಒಂದು ಫಿಕ್ಸ್ ಇರೋದಿಲ್ಲ. ಯಾವಾಗ ಗೌರ್ಮೆಂಟ್ ಎಥನಾಲ್ ಪಾಲಿಸಿ ಯಾವ ಮೊಮೆಂಟಿಗೆ ಚೇಂಜ್ ಆಗ್ತೈತಿ ನಮಗೂ ಗೊತ್ತಿಲ್ಲ. ಅದೊಂದು ಹೇಳ್ತೇನೆ ನಾನು. ಈಗ ನಿನ್ನೆ ಮೊನ್ನೆ ಬಿ ಶುಗರ್ದಿಂದ ಎಥನಾಲ್ ಪ್ರೊಡಕ್ಷನ್ ಕಮ್ಮಿ ಮಾಡಿಬಿಟ್ರು ಸಡನ್. ಅದು ಆರ್ಡರ್ ಈ ಕಡೆ ಒಂದ್ ಸೈಡ್ ಅಂತಾರು ಡೆಫಿಸಿಟ್ ಐತಿ, ಎಥನಾಲ್ ಬೇಕು ಬೇಕು ಅಂತ. ಬಟ್ ಆರ್ಡರ್ ಬರ್ತದೆ ಎಥನಾಲ್. ಈ ಸಲ ಕೋಟಾ ಎಲ್ಲಾ ಫ್ಯಾಕ್ಟ್ರಿ ಸ್ವಲ್ಪ ಕಡಿಮೆನೇ ಆಗಿಬಿಡ್ತು. ಕರ್ನಾಟಕ ಹೈಯೆಸ್ಟ್ ಐತಿ ಇಡೀ ನ್ಯಾಷನಲ್ ಎಥನಾಲ್ ಕೋಟಾ ಒಳಗ. ಕರ್ನಾಟಕ ಮಹಾರಾಷ್ಟ್ರ ಮ್ಯಾಕ್ಸಿಮಮ್ ಐತಿ. ಆಮೇಲೆ ಯು ಪಿ ಬೇರೆ ಬೇರೆ ರಾಜ್ಯಗಳದಾವ. ಬಟ್ ನಮ್ದು ಈ ಸಲ ಕೋಟಾ ಕಡಿಮೆ ಆಗಿಬಿಟ್ಟಿದೆ. ಅದು ಒಂದು.
ಸಿರಪ್.
ಹಾ, ಸಿರಪ್ ಟು ಎಥನಾಲ್ ಬಹಳ ಕಡಿಮೆ ಆಗಿದ್ದೈತಿ, ಅದು ಒಂದು. ಮತ್ತೆ ಎಲೆಕ್ಟ್ರಿಸಿಟಿ ಮೊದಲಿನಂಗಿಲ್ಲ ಈಗ. ಎಲ್ಲ ಸೋಲಾರ್ ಎಲ್ಲಾರು ಬಂದು ಎಕ್ಸೆಸ್ ಕರೆಂಟ್ ಐತಿ. ಹಿಂಗಾಗಿ ಅದ್ರ ಮೇಲೆ ನಮಗೂ ಅಷ್ಟತ್ರ ಬಗ್ಗೆ ಇನ್ಕಮ್ ಏನಿದಿಲ್ಲ. ಮತ್ತೆ ಶುಗರ್ದ ರೇಟ್ ಏನೈತಲ್ಲ, ನಾವು ಏನ್ ಮಾಡಿದ್ವಿ, ಮೂರು ವರ್ಷದ ಹಿಂದೆ ಹೇಳಿದ್ವಿ, ಎರಡ್ ಸಾವಿರ ಇಪ್ಪತ್ತೈದಕ್ಕೆ ನಲ್ವತ್ತು ರೂಪಾಯಿ ದಾಟತಿತ್ತಂತ. ಇನ್ನೂ ಮೂವತ್ತಾರು ಮೂವತ್ತೇಳಗ ನಿನ್ನೆ ಮಾರಿದೆವು ಶುಗರ್.
ಮೂವತ್ತೆಂಟದ್ದು ದಾಟೋದು ಪ್ರಶ್ನೆನೇ ಇಲ್ಲ, ಮೂವತ್ತಾರರಿಂದ ಮೂವತ್ತೇಳು. ಸೊ ಶುಗರ್ ರೇಟು ಏರ್ತಾ ಇಲ್ಲ. ಸೊ ನಮ್ಮ ಎಂಡ್ ಪ್ರಾಡಕ್ಟ್ಸ್ ಕಡೆ ಪ್ರಾಬ್ಲಮ್ ಬರ್ತಾ ಇದೆ. ಕಾಸ್ಟ್ ಕನ್ವರ್ಷನ್, ಸ್ಯಾಲ್ರಿ ಇಲ್ರಿ, ಇದೊಂದು ಪ್ರಾಬ್ಲಮ್. ಸೊ ರಾ ಮಟೀರಿಯಲ್ ಏರ್ಸ್ಕೋಬೇಕು. ಸೊ ಇದರಿಂದ ಸ್ವಲ್ಪ ಫ್ಯಾಕ್ಟ್ರಿಗಳಿಗೆ ಸ್ವಲ್ಪ ತೊಂದರೆ ಐತಿ. ಅದನ್ನ ಹ್ಯಾಕ್ ಸಾಲ್ವ್ ಮಾಡಬೇಕು ಅದನ್ನು ವಿಚಾರ ಮಾಡತ್ತೇವೆ ನಾವು. ಅಪ್ರೋಚ್ ಆಗ್ತೇವೆ ಗೌರ್ಮೆಂಟ್ಗೆ, ಮತ್ತೆ ರೈತರಿಗೂ ನಾವು ಅವ್ರಿಗೂ ಸಹಕಾರ ಮಾಡ್ರಿ ಅಂತ ಹೇಳ್ತೇವೆ. ನಮ್ದೇನು ವಿಚಾರ, ರೈತರು ಒಂದ್ ಸ್ವಲ್ಪ ಒಮ್ಮೊಮ್ಮೆ ಫ್ಯಾಕ್ಟ್ರಿ ವಿರುದ್ಧ ಒಮ್ಮೆ ಬರ್ತಾರೆ, ಹಿಂಗೆ ನಮ್ಗೆ ಈ ರೇಟ್ ಬೇಕು ಅದು ಬೇಕು. ಬಟ್ ರೈತರು ಸ್ವತಃ ಆರ್ಗನೈಸೇಷನ್ ಸಂಘಟನಾ ಡೈರೆಕ್ಟ್ ಗೌರ್ಮೆಂಟ್ ಕಡೆ ಹೋಗಿ ಅಲ್ಲಿ ಮಾಡಿದ್ರೆ ಗೌರ್ಮೆಂಟ್ ಮೊದಲು ಅಗ್ರಿ ಆಗ್ತಾರೆ. ರೈತರದ್ದು ಒಂದು ಇದು ಬಂತಂದ್ರೆ ಅವ್ರದ್ದು ಸತ್ಯಾಗ್ರಹ ವಿತ್ಯಾಗ್ರಹ ಅವ್ರ ಮುಂದೆ ಬಂತಂದ್ರೆ ಏ ಇಮಿಡಿಯೇಟ್ಲಿ ಮಾಡೋಣ ಅಂತ. ಸೊ ಅದಾತಂದ್ರೆ ನಮಗೂ ಚಲೋ ಆಗ್ತದೆ, ನಿಮ್ಮ ಅವ್ರಿಗೂ ಎಲ್ಲ ರೇಟ್ ಕೊಡ್ಲಿಕ್ಕೆ ಅದು ನಮಗೆ ಸರಿ ಹೊಂತೈತಿ. ಸೊ ಈ ಸಲ ನಾವು ಹನ್ನೆರಡು ಲಕ್ಷ ಕ್ರಶ್ ಮಾಡ್ಬೇಕಂತ ವಿಚಾರ ಮಾಡ್ತೇವೆ. ಹೋದ ವರ್ಷ ಹತ್ತು ದಾಟಬೇಕಂತ ಮಾಡಿದ್ವಿ, ಅದು ಎಂಟು ದಾಟಿ ಹೋಗಾಕ ನಮ್ಗೆ ತ್ರಾಸ ಭಾಳ ಆಯ್ತು. ಏನು ನಮ್ದು ಸ್ವಲ್ಪ ಗ್ಯಾಂಗ್ ಪ್ರಾಬ್ಲಮ್ ಬಂತು, ಬಟ್ ಕಬ್ಬದು ಸಡನ್ ಒಮ್ಮಿಲೆ ಕಡಿಮೆ ಆಗಿಬಿಡ್ತಾ ಆ ಟೈಮ್ದಲ್ಲಿ ಎಲ್ಲಿ ಹಾ ಅದ ಪರ್ ಇದಕ್ಕೆ ಕಾಣಿಸಾಕಿತ್ತು.
ಎಲ್ಲಾರು ಕಮ್ಮಿ ಆಗೈತಿ.
ಬಟ್ ಅದ್ ನೋಡಿದ್ರೆ ಆಮೇಲೆ ಎಲ್ಲರಿಗೂ ಎಲ್ಲರಿಗೂ ಟೆನ್ ಪರ್ಸೆಂಟ್ ಕಮ್ಮಿ ಆಯ್ತಲ್ಲ ಆದ ವರ್ಷ ಫ್ಯಾಕ್ಟ್ರಿಗಳದೆಲ್ಲ ಕಬ್ಬು ಏಳು. ಸೊ ಹಿಂಗಾಗಿ ಅದು ಸಡನ್ ಇತ್ತು. ಈ ಸಲ ಐತಿ ನೋಡೋಣ, ಈ ಸಲ ದೇವರದ ಇಚ್ಛಾನೆ ನಾವು ಒಳ್ಳೇದಾಗಿ ಮಾಡ್ಬೋದು. ಸೊ ನಾವು ಏನು ಮುಂದಿನ ಏನು ವಿಚಾರ ಮಾಡೋದು
ರೈತರು ಮುಂದೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ ಸರ್. ಕಾರ್ಖಾನೆ ಮಾಲೀಕರು ಯಾಕೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇಲ್ಲ, ಪ್ರತಿಭಟನೆ ಮಾಡ್ತಾ ಇಲ್ಲ,
ರೈತರು ಮತ್ತು ನೀವು ಜೊತೆಯಾಗಿ ಯಾಕೆ ಸರ್ ಪ್ರತಿಭಟನೆ
ಹೇಳ್ತೇನೆ ಹೇಳ್ತೇನೆ.
ಯಾಕೆ ಜೊತೆ?
ಮಾಡಬಾರ್ದು?
ಈಗ ನಮ್ದೊಂದು ಅಸೋಸಿಯೇಷನ್ ಸಿಸ್ಮಾ ಇಸ್ಮಾ ಅಂತ ಪ್ರತಿ ಮೂರು ತಿಂಗಳಿಗೆ ಮೀಟಿಂಗ್ ಮಾಡಿ ಪ್ರತಿ ಸಲ ನಾವು ಅದ್ರದ್ದೆಲ್ಲ ಎಕನಾಮಿಕ್ಸ್ ಕೊಡ್ತೀವಿ ಥ್ರೂ ಸಮ್ ಆಫ್ the ಕೆಲವೊಂದು ಗುಡ್ ಮಿನಿಸ್ಟರ್ಸ್ ಅದ ಕ್ಯಾಬಿನೆಟ್ನಾಗ, ಹೆಸರು ತಗೋದಿಲ್ಲ, ನಮ್ ಫೇವರಬಲ್ ಅದಾರು. ಬಟ್ ಎಷ್ಟು ಮಾಡಿದ್ರು ಮತ್ತೊಂದು ಅಪೋಸಿಟ್ ಲಾಬಿನೂ ಅದ. ಅವರು ಎಥನಾಲ್ ರೇಟ್ ಏರ್ಸ್ಬೇಡ್ರಿ ಅಂತ ಬ್ಲೆಂಡ್ ಮಾಡೋದು, ಇ ವಿ ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಸ್ವಲ್ಪ ಸೇಲ್ಸ್ ಹೆಚ್ಚಾಗಲಿ, ನೀವು ಇದನ್ನ ಇದು ಮಾಡಕ್ಕೆ ಇದು ಮಾಡಕ್ ಹೋಗ್ಬೇಡ್ರಿ, ಇಲ್ಲ ಎಷ್ಟೊತ್ತು ನಮ್ಗೆ electrical vehicles all over India ಎಲ್ಲ ಆಗ್ತಿತ್ತು. ಸೊ ಅವರೆಲ್ಲ ಸ್ವಲ್ಪ ಅಪೋಸಿಷನ್ ಮಾಡಿ ಇವು ಫ್ಯಾಕ್ಟ್ರಿಗಳಿಗೆ ಇಂಪ್ಯಾಕ್ಟ್ ಆಗತ್ತದೆ ಇದರಿಂದ. ಇಲ್ಲಾಂದ್ರೆ ನಮ್ದನ್ನೇ ಇದು ಇದ್ರ ಇಲ್ಲ. ಖರೇನ ಹೇಳ್ತಾನೆ, ಈಗ ರೈತರಿಗೆ ಈಗ ಎಥನಾಲ್ ತಯಾರಾಗ್ತಿತ್ತು ಎಲ್ಲ ಫ್ಯಾಕ್ಟ್ರಿ ಒಳಗೆ ಇಷ್ಟು ಜೋರ್ಲೆ ನಮ್ಗೆ ರೇಟ್ ಹೆಚ್ಚಬೇಕಾಗಿತ್ತು, ಅವ್ರದ್ದೊಂದು ಮನಸ್ಸು ಇತ್ತು ಅವ್ರಿಗೆ. ಬಟ್ ಅದು ಆಗವಲ್ತು, ಅವ್ರಿಗೆ ಯಾವ ರೇಟ್ ಸಿಗ್ಬೇಕಲ್ಲ ಸಿಗೋದು ಇದರ ಕಾರಣ. ಈಗ ಈಗ ಇವರು ಹೇಳಿದ್ರಲ್ಲ ಪರ್ ಡೇ ಅಟ್ಲೀಸ್ಟ್ ಮಿನಿಮಮ್ ಒಂದು ಎಪ್ಪತ್ತು ರೂಪಾಯಿ ಪರ್ ಇದು ಕೊಟ್ಟಿದ್ರೆ ಎಥನಾಲ್ ಭಾಳ ಚಲೋ ಸಸ್ಟೈನ್ ಆಗ್ತದೆ ನಮ್ಗೆ. ಫ್ಯಾಕ್ಟ್ರಿ ನಡ್ಸಕ ರೇಟ್ ಕೊಡಾಕ ರೈತರಿಗೆ ಅದೆಲ್ಲ ಇದಾಗ್ತದೆ.
ಪ್ರಮುಖವಾಗಿ ಉತ್ತರ ಕರ್ನಾಟಕದಲ್ಲಿ ಸಕ್ಕರೆ ಕಾರ್ಖಾನೆಗಳು ಮೂಲ ಉದ್ಯಮವಾಗಿವೆ ಸರ್. ಅಂದ್ರೆ ಸಾಕಷ್ಟು ಯುವಕರಿಗೆ ಉದ್ಯೋಗ ಅವಕಾಶ ಕೊಟ್ಟಿದೆ.
ಹಾ
ಬೆಂಗಳೂರಿನಂತಹ ಸಿಟಿಗಳಲ್ಲಿ I T B T ಕಂಪನಿಗಳಿವೆ. ಆದರೆ ನಮ್ಮಲ್ಲಿ ಮೂಲ ಕಸಬು ಮತ್ತು ಉದ್ಯೋಗ ಸರ್ ಕಾರ್ಖಾನೆಯಿಂದ ಹೋಗ್ತಾ ಇದೆ. ಆದ್ರೆ ಸರ್ಕಾರ ನಿಮ್ಮ ಮೇಲೆ ಯಾಕೆ ಯಾಕೆ ಇಷ್ಟು ನಿರ್ಲಕ್ಷ್ಯ ತೋರ್ತಾ ಇದೆ, ಏನು?
ಸರ್ಕಾರ ಹೆಂಗೆ ಹೇಳ್ಬೇಕು, ಅದು ಒಂದು ಸ್ವಲ್ಪ ಇದೈತಿ. ಇದ್ರೊಳಗ ರಾಜಕೀಯ ಇದ್ರೊಳಗೆ ಎಷ್ಟು ಇದ್ರೊಳಗೆ ಇದಾಗ್ತೈತಿ ಅಂದ್ರೆ ನಾವು ಹೆಚ್ಚು ಮಾತಾಡಕ್ ಹೋಗಲ್ಲ. ಆದ್ರೆ ನಾವು ನಮ್ದು ರಿಪ್ರೆಸೆಂಟೇಷನ್ ಏನೈತಿ ಗೌರ್ಮೆಂಟ್ಗೆ ಕೊಡ್ತೀವಿ. ನಮ್ ಜೊತೆ ಈ ಶುಗರ್ ಫ್ಯಾಕ್ಟ್ರಿ ಒಳಗ ನಾವು ಅಷ್ಟೇ ಇಲ್ಲ, ನಾವು ಎಂಟರ್ಪ್ರಿ ಬಿಸ್ನೆಸ್ ಎಂಟರ್ಪ್ರಿನರ್ಸ್ ಹೋದೇವಿ, ನಮ್ ಜೊತೆ ಪಾಲಿಟಿಷಿಯನ್ಸ್ ಅದಾರ, ಅವರು ಅದಾರ. ಅವ್ರಿದ್ರಂತೂ ಮತ್ತಷ್ಟು ಆಗಬೇಕಾಗಿತ್ತು. ಅದಕ್ಕೆ ನನಗೂ ಆಶ್ಚರ್ಯ ಆಗೈತಿ, ಈ ಶುಗರ್ ಇಂಡಸ್ಟ್ರಿ ಒಳಗ ಫಿಫ್ಟಿ ಪರ್ಸೆಂಟ್ ಪಾಲಿಟಿಷಿಯನ್ಸ್ ಇದ್ದಾರೆ, ಅವ್ರು ಯಾಕೆ ಮಾಡ್ತಾ ಇಲ್ಲ ಅದನ್ನ ನಾ ಕೇಳ್ತೀನಿ. ಇದೇ ಪ್ರಶ್ನೆಗಳು ನೀವು ಮೀಡಿಯಾ ಮಾಧ್ಯಮದವರು ಅವ್ರು ಹೋಗಿ ಕೇಳ್ಬೇಕು. ನೀವು ಫಿಫ್ಟಿ ಪರ್ಸೆಂಟ್ ಶುಗರ್ ಲಾಬಿ ಹಿಡ್ಕೊಂಡಿದ್ದೀರಿ, ಏನ್ ಮಾಡ್ತಾ ಇದ್ದೀರಿ? ಪ್ರೈವೇಟ್ ಬಿಸ್ನೆಸ್ ಇಂಡಸ್ಟ್ರೀಸ್ ನಮ್ಗಿಂತ ಅವ್ರದ್ದು, ಮತ್ತೆ ಅವರು ಎಲ್ಲ ಎಕ್ಸ್ಪರ್ಟ್ ಆಗಿ ಅವ್ರು ಬಹಳ ದೊಡ್ಡ ದೊಡ್ಡ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ, ಇವರು ಸಣ್ಣ ಸಣ್ಣವರೆಲ್ಲ ನಾವೆಲ್ಲ ಅಷ್ಟ ಅಂದೇ ಉಳ್ದೇವು. ಸೊ ಅವ್ರು ಸ್ವಲ್ಪ ಮುಂದಾಗಿ ಮಾಡಿದ್ರೆ ಎಲ್ಲ ಆಗ್ತದೆ, ನಮ್ದು ಅಷ್ಟು ಆಗುದಿಲ್ಲ.
ಸರ್, ಈಗ ಈ ವರ್ಷ ಕ್ರಷಿಂಗ್ ಎಷ್ಟು ಮಾಡಬೇಕು ಅನ್ಕೊಂಡಿದ್ರಿ, ಬೆಲೆ ಯಾವ ರೀತಿಯಾಗಿ ಕೊಡ್ತೀರಿ ರೈತರಿಗೆ?
ಹೌದು, ಕ್ರಷಿಂಗ್ ಎಲ್ಲ ಹೇಳ್ದೆ ಈಗ ಹನ್ನೆರಡು ಲಕ್ಷ ಹೆಂಗಾರ ಮಾಡಿ ಮುಟ್ಟಬೇಕಂತ ಬೆಲೆ ಎಫ್ ಆರ್ ಪಿ ಕ್ಯಾಲ್ಕುಲೇಷನ್ ಮಾಡಿ ಈಗ ಸುತ್ತಲೂ ಇರೋ ಎಲ್ಲ ಶುಗರ್ ಫ್ಯಾಕ್ಟ್ರಿ ಒಳಗೆ ಒಂದು ಇದು ಡರ್ಟಿ ಕಾಂಪಿಟೇಷನ್ ಆಗ್ಬಾರ್ದು, ಒಂದು ಒಳ್ಳೆ ಇದ್ರೊಳಗೆ ಎಲ್ಲ ಫ್ಯಾಕ್ಟ್ರಿಗಳು ಸುಗಮವಾಗಿ ನಡಿಬೇಕು. ಇವ್ರದ್ದು ಆ ಫ್ಯಾಕ್ಟ್ರಿ ಈ ಫ್ಯಾಕ್ಟ್ರಿ ಇವ್ರದ್ದೆಲ್ಲ ಅವ್ರ ಜೊತೆ ಎಲ್ಲ ಒಂದು ಅವ್ರದ್ದು ಸ್ವಲ್ಪ ಒಂದು ಪ್ರಾಬ್ಲಮ್ ಅಂದ್ರೆ ಒಬ್ಬೊಬ್ರದ್ದು ರಿಕವರಿ ಬಹಳ ಕಮ್ಮಿ ಐತಿ, ಒಬ್ಬೊಬ್ರದ್ದು ರಿಕವರಿ ಹೆಚ್ಚು ಬಾಜುಕ ಸೈಡ್ ಬೈ ಸೈಡ್. ಸೊ ಅವಾಗ ಆ ರೇಟ್ ಎಫ್ ಆರ್ ಪಿ ಪ್ರಕಾರ ರೇಟ್ ಪ್ರಕಾರ ನೋಡಿದ್ರಿ ಡಿಫ್ರೆನ್ಸ್ ಬರಾಕತ್ತದ ಬಹಳ. ಇದು ಈ ಡಿಫ್ರೆನ್ಸ್ ಆತಂದ್ರೆ ಇದರಿಂದ ಇಂಪ್ಯಾಕ್ಟ್ ಯಾರಿಗೆ ಆಗ್ತದೆ? ರೈತರಿಗೂ ಇಂಪ್ಯಾಕ್ಟ್ ಆಗ್ತತಿ ಮತ್ತು ಫ್ಯಾಕ್ಟ್ರಿಗೂ ಇಂಪ್ಯಾಕ್ಟ್ ಆಗ್ತತಿ. ಸೊ ಅದಕ್ಕೆ ನಮ್ದೊಂದು ಮೀಟಿಂಗ್ ಮಾಡತ್ತೇವೆ ಈಗ. ನಿನ್ನೆ ಡಿ ಸಿ ಮೀಟಿಂಗ್ ಆಗಿತ್ತು, ರೈತರು ಬಂದಿದ್ರು, ಡಿ ಸಿ ಅವ್ರ ಜೋಡಿ ಮಾತಾಡಿದ್ರು. ಡಿ ಸಿ ಇದ್ದವ್ರು ಮುಂದಲ್ಲಿ ಇದಕ್ಕೆ ಕಮಿಷನರ್, ಶುಗರ್ ಕಮಿಷನರ್ ಜೋಡಿ ಮಾತಾಡಿ ಅದು ಹೆಂಗ ಸಾಲ್ವ್ ಮಾಡಬೇಕು. ಝೋನ್ ಝೋನ್ ಅಂತ ಇರ್ತೈತಿ. ಈ zone Mudhol zone, Bagalkot zone, Badami zone, Haliyal zone, ಇದು ನಮ್ದು ಈ ಏರಿಯಾ ಬಾರ್ಡರ್ ಝೋನ್. ಯಾಕಂದ್ರೆ ಇಲ್ಲಿ ಕಾಂಪಿಟೇಷನ್ ಹೆಚ್ಚೈತಿ, ಇಲ್ಲಿಂದ ಕಬ್ಬು ಇದಕ್ಕೆ ಹೋಗ್ಬೋದು, ಮಹಾರಾಷ್ಟ್ರಕ್ಕೆ ಹೋಗ್ಬೋದು, ಅಲ್ಲಿ ಅವ್ರ. ಸೊ ಝೋನ್ ಪ್ರಕಾರ ಹೆಂಗ್ ಮಾಡ್ಬೇಕು ಅದೊಂದು ವಿಚಾರ ನಡೆದಿದ್ದೈತಿ.
ಸರ್, ಈಗ ಮಹಾರಾಷ್ಟ್ರ ಸಮೀಪ ಇರೋದ್ರಿಂದ ಆ ಮಹಾರಾಷ್ಟ್ರ ಕಾರ್ಖಾನೆಗಳು ತಮಗೆ ಕಾಂಪಿಟೇಟಿವ್ ಆಗಿ
ಸರ್,
ಹೌದು
ಬಿಲ್ ಹೆಚ್ಚು ಕೊಡ್ತೀವಿ ಅನ್ನುವಂಥ ಆಮಿಷಗಳು ಕೊಡ್ತಾ ಇದ್ದಾರೆ ಸರ್. ನಮ್ಮ ನಿಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ನೀವು ರೈತರಿಗೆ ಏನ್ ಫೆಸಿಲಿಟಿ ಕೊಡ್ತೀರಿ ಅಂದ್ರೆ ಸಾರಿಗೆ ವ್ಯವಸ್ಥೆ ಆಗಲಿ ಮತ್ತೇನಾದ್ರೂ ಒಂದ್ ಸ್ವಲ್ಪ ಅನುಕೂಲ ಇದ್ರೆ
ರೈತರಿಗೆ ಇದರಿಂದ ಅಂದ್ರೆ ಈಗ ಏನಾಗೈತ್ರಿ, ಈ ವರ್ಷ ಕಬ್ಬು ಕಡಿಮೆ ಐತ್ರಿ. ಫ್ಯಾಕ್ಟ್ರಿಗಳು ಈಗ ನೀವು ಅಂದ್ರೆ ಹನ್ನೆರಡು ಲಕ್ಷಕ್ಕೆ ನಾವು ಕ್ರಷಿಂಗ್ ಮಾಡ್ತೀವಿ, ಕ್ರಷಿಂಗ್ ಜಾಸ್ತಿ ಆಗೈತಿ, ಶುಗರ್ ಕಬ್ಬು ಕಡಿಮೆ ಐತಿ.
ಹೌದು ಕಂಪನಿ
ಈ ಇಂಪ್ಯಾಕ್ಟ್ ಈ ಸ್ಥಿತಿ ಒಳಗೆ ರೈತರಿಗೆ ನೀವು ನಿಮ್ಮಲ್ಲೇ ಜಾಸ್ತಿ ಕಬ್ಬು ಕಳಿಸ್ಬೇಕಾದ್ರೆ ನೀವು ಏನು ಅವ್ರಿಗೆ ರೈತರಿಗೆ ಎಕ್ಸ್ಟ್ರಾ ಇದು ಹೇಳ್ತೀರಿ?
ಏನ್ ಮನವಿ ಮಾಡ್ತೀರಿ, ಏನ್ ಎಕ್ಸ್ಪೆಕ್ಟೇಷನ್ ಇರ್ಬೋದು ಅಂತ
ಫೆಸಿಲಿಟೀಸ್ ರೈತರಿಗೆ ರೈತರಿಗೆ ಮೊದಲೇ ಬೇಕಾಗಿತ್ತಂದ್ರ ಏನ್ ಹೆಚ್ಚಿನ ಫೆಸಿಲಿಟಿ, ಇನ್ ಟೈಮ್ ಬಿಲ್ ಅವ್ರಿಗೆ ಇದು ಪ್ರಥಮವಾಗಿ ಅದು ಕೊಡ್ರಿ.
ಹ್ಞೂ
ಬಾಕಿದು ನೀವೇನ್ ಮಾಡೋದು ಅದನ್ನ ಆಮೇಲೆ ನೋಡ್ತಾರೆ. ಯಾರಿಗೂ ಈಗ ಸದ್ಯಕ್ಕೆ ಆ ಇದ್ರ ಹಂಗೆ ಇದಿಲ್ಲ. ಫಸ್ಟ್ ಅಂದ್ರೆ bill, in time bill, quick bill ಕೊಡ್ರಿ. ಅದ್ರದ ಒಂದು ಸ್ವಲ್ಪ ನಾವು ಈಗ ವಿಚಾರ ಮಾಡ್ತೀವಿ. ಅಡಿಷನಲ್ ಏನಾರ ಇತ್ತಂದ್ರೆ ಅದನ್ನ ನಾವು ಸ್ವಲ್ಪ ವಿಚಾರ ಮಾಡಿ ಹೇಳ್ತೇವೆ ಬೇರೆ.
ಸರ್? ನಿಮ್ಮ ನಿಮ್ಮ ಕಾರ್ಖಾನೆ ವ್ಯಾಪ್ತಿಗೆ ಬರುವಂತ ಸಾರಿಗೆ ವ್ಯವಸ್ಥೆ, ರಸ್ತೆ ವ್ಯವಸ್ಥೆ ಎಲ್ಲ ಸರಿಯಾಗಿದೆ ಸರ್?
ಸರ್, ಲಾಸ್ಟ್ ಟೈಮ್ ರೀ
ಯಾಕಂದ್ರೆ ಸರ್ಕಾರ.
ಈಗಾಗಲೇ ನಮ್ಮ ಡಾಕ್ಟರ್ ಹೇಳಿದಾರಲ್ಲ, ಈಗ ಅದು ಏನಿತ್ತಂದ್ರೆ ದೊಡ್ಡನವರ ಗ್ರೂಪ್ದ ಮೂರು ಫ್ಯಾಕ್ಟ್ರಿ ಇದ್ವು. ಒಂದು
ಜಮ್ಮ, ಇಕೋ,
ಜಮ್ಮ, ಇಕೋ ಮತ್ತು ಸಿರುಗುಪ್ಪಿ. ಅವರ ಜಮ್ಮ ಮಾರಕ್ ತೆಗೆದಿರು ಮತ್ತು ಇಕೋಕೇನು ಮಾರಕ್ ತೆಗೆದಿರು ಅನ್ನೋ ಅದ್ರ ಮ್ಯಾಗ ಇದು ಸಿರುಗುಪ್ಪಿ ಮಾರ್ತಾವ್ರ ಹಿಂಗೆ ಮಂದಿ ಭಾವನಾ ಆಗಿ ಇದನ್ನ ಎಬ್ಸ್ಕತ್ತಿರು. ಅಂದ್ರೆ ನಮಗೆ ಬೇಡಾದವ್ರು ಇದಾರು, ಬೇಕಾದವ್ರು ಇದಾರು. ಬೇಡಾದವ್ರು ಅದನ್ನ ಉಪಯೋಗ ತಗೋತಿರ್ ಬರುವ. ಅದರಿಂದ ಕೆಲವೊಂದು ರೈತರಿಗೆ ಮ್ಯಾಗ ಮನುಷ್ಯನ ಮ್ಯಾಗ ಪರಿಣಾಮ ಆಕೈತಿ. ಫ್ಯಾಕ್ಟ್ರಿ ಮಾರೋರು ಅಂದ್ಮ್ಯಾಗ ನಮ್ಮ ಬಿಲ್ ಹೆಂಗೆ ಕೊಡೋರ, ಈ ಥರ ಕನ್ಫ್ಯೂಸ್ ಆಕೈತಿ. ಅದು ಆಗೋದು ಬೇಡ ಅಂತೇಳಿ ನಾವು ಇವತ್ತು ಒಂದು ಮೀಟಿಂಗ್ ಮಾಡಿ ನಿಮಗೆ ಪ್ರೆಸ್ ಮೀಟ್ ಮಾಡೋ ಸಲುವಾಗಿ ಇವತ್ತು ಕುಡಿದೆವು. ಫ್ಯಾಕ್ಟ್ರಿ ಮಾರಂಗಿಲ್ಲ, ಚೆನ್ನಾಗಿ ನಡೆಸ್ತೀವಿ, ದರ ಯೋಗ್ಯ ಕೊಡ್ತೀವಿ ಮತ್ತು ಎಲ್ಲ ಅನುಕೂಲ ಆಗುವಂಗೆ ಎಲ್ಲ ಕೆಲಸ ಮಾಡ್ತೀವಿ. ಇನ್ನು ಯಾರು ಹೆಚ್ಚು ನಾವು ಮಾತಾಡಲ್ಲ.
ಏನಿಲ್ಲ, ನಾನು ಒಂದು ಹೇಳೋದ್ರೆ ಬರೀ ನಂಗೆ ವಾಲ್ಯೂಮ್ ಅಷ್ಟು ಸಿಗ್ಲಿ ಹನ್ನೆರಡು ಲಕ್ಷ. ಇವನ್ ಇವ್ರು ರೇಟ್ ಕೊಡ್ಲಿದ್ರೆ ಸಾಕು ನಿಮ್ಗೆಲ್ಲರಿಗೂ ರೈತರಿಗೆ. ನನಗೆ ಹನ್ನೆರಡು ಲಕ್ಷ ವಾಲ್ಯೂಮ್ ಕೊಡ್ರಿ, ಯಾವ ಇದ್ರಿಂದ ಒಂದು ಇಂಚ್ ಹೊರಗೆ ಕೊಡೋದಿಲ್ಲ. ರೈತರಿಗೆ ಕರೆಕ್ಟ್ ರೇಟ್ ಕೊಡ್ತೀನಿ, ಯಾವ ಫ್ಯಾಕ್ಟ್ರಿ ಮಾರೋದಿಲ್ಲ. ನಂಗೆ ಗೌರ್ಮೆಂಟ್ ರೇಟ್ ಕೊಡ್ಲಿಲ್ಲ ಆದ್ರೂ ಬರೀ ನಂಗೆ ಕ್ರಷಿಂಗ್ ಅಷ್ಟು ಬಹಳ ಅಂಡರ್ ಕ್ರಷಿಂಗ್ ದಿಂದ ಇಷ್ಟು ಇಂಪ್ಯಾಕ್ಟ್ ಆಗಿದೈತಿ. ಲಾಸ್ಟ್ ಒಂದ್ ಎರಡು ಸೀಸನ್ದಾಗ ಕಾಂಪಿಟೇಷನ್ ಬಹಳ ಆಗಿಬಿಟ್ಟಿದೆ. ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಇದ್ದಿದ್ದ ಫ್ಯಾಕ್ಟ್ರಿ ಬಹಳ ದೊಡ್ಡದು ಮಾಡಿದಾರು, ಮತ್ತು ಹೊಸ ಫ್ಯಾಕ್ಟ್ರಿಗಳು ನಮ್ಮ ಕಮಾಂಡ್ ಝೋನ್ದಾಗ ಬಂದ್ಬಿಟ್ಟಾರೆ. ಅದರಿಂದ ನಮ್ಗೆ ಬಹಳ ಹೊಡೆತ ಕೊಡ್ತೇವೆ ಹೋದ ಸಲ. ಸೊ ಅದಕ್ಕೆ ರೈತರಿಗೆ ಸ್ವಲ್ಪ ನಮ್ದು ಹೃದಯದಿಂದ ನಾನು ಬೇಡ್ಕೋತಾ ಇದ್ದೇನೆ ಈ ಫ್ಯಾಕ್ಟ್ರಿ ಸಲುವಾಗಿ. ಇದಕ್ಕೆ ನಾ ನಮ್ಮ ಮ್ಯಾನೇಜ್ಮೆಂಟ್ ಬೋರ್ಡ್ದಾಗ, ನಮ್ಮಲ್ಲೇ ನಾನು ಫ್ಯಾಮಿಲಿ ಬೋರ್ಡ್ದಾಗ ಹೇಳಿದ್ದೀನಿ, the golden factory ಅಂದ್ರೆ ಶಿರಗುಪ್ಪಿ ಶುಗರ್.
ಪೊಟೆನ್ಷಿಯಲ್.
ಯಾಕೆ ಹೇಳ್ತೀನಿ, ಈ ಥರದ ಲೊಕೇಶನ್, ಈ ಥರದ ಏರಿಯಾ ಮತ್ತು ಈ ಬಾರ್ಡರ್ ಝೋನ್ ಮತ್ತು ಈಗ ಸದ್ಯಕ್ಕೆ ಒಳಗಿಂದ ಇನ್ಫ್ರಾಸ್ಟ್ರಕ್ಚರ್ ನೀವು ನೋಡಿದ್ರೆ ಫರಾಂಡೆ ಹಿಂಗ್ ಡೆವಲಪ್ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ವರ್ಕರ್ಸ್ ಇಷ್ಟು ಚಲೋ ಈಗ ಸದ್ಯಕ್ಕೆ ನಿಮ್ಗೆಲ್ಲರಿಗೂ ಗುರ್ತೈತಿ, ಎಷ್ಟೋ ಪ್ರಾಬ್ಲಮ್ಸ್ ಇದ್ದು, ವರ್ಕರ್ಸ್ ಜೋಡಿ ಪ್ರಾಬ್ಲಮ್ಸ್ ಇದ್ದು, ಮತ್ತು ಪೈಲ ಪೈಲಾದ ನಾಲ್ಕು ವರ್ಷ ಮಷಿನ್ ಪ್ರಾಬ್ಲಮ್ಸ್ ಬಹಳ ಆಗಿತ್ತು. ಅವನ್ನೆಲ್ಲ ಬಂದು ಇವ್ರು ಕರೆಕ್ಷನ್ ಮಾಡಿದ್ರು, ವರ್ಕರ್ಸ್ ಕರೆಕ್ಷನ್ ಮಾಡಿದ್ರು. ಈ ಈ ಪರಿಸ್ಥಿತಿ ಬಂದ ಕೂಡಲೇ ಒಮ್ಗಿನ ಸ್ವಲ್ಪ ಪ್ರಾಬ್ಲಮ್ಸ್ ಬರಾಕತ್ತಾವ. ಸೊ ಅದಕ್ಕೆ ಬರೀ ಒಂದು ವಾಲ್ಯೂಮ್ ಅಷ್ಟು ಆತಂದ್ರೆ ನನಗೆ ಕ್ರಷಿಂಗ್ ಅಷ್ಟೇ ವಾಲ್ಯೂಮ್ ಬೇಕಾಗಿತ್ತು. ಹನ್ನೆರಡು ಲಕ್ಷ ಹೆಂಗ್ರೆ ಮುಟ್ತು.
इथेनॉल याच्यामध्ये तुम्ही.